ಹಂಗೆಲ್ಲ ನೀನ್ ಭಜನಿ ಕೇಳಕ್ ಆಗ್ಲಾರ್ದ ಹೋಗ್ಯಾನ ಅವ. ಅದಕ್ಕ ಆಗಲಿಲ್ಲ ಸೇಡ್ಜಿ ಸೇಡ್ಜಿ ಅನ್ನಕತ್ತೇನೆ. ಇಲ್ಲ ಇಲ್ಲ. ಇರ್ಲಿ, ಮನ್ಯಾಗ ಮಣಗಿಸಿದೆಲ್ಲ ಇದ್ದಟ್ಟು ಮಂದಿ ಅರ್ಧ ಮಂದಿ ಕಳ್ದಿ. ಇರ್ಲಿ, ಸಿಟ್ಟಿಗೆದ್ದ ಹರ್ಕೊಂಡ್ರ ನಿಂದನು ಆಕತೆ ಅನ್ನೋದು ಮರಿಬ್ಯಾಡ ಮಾಸ್ತರ. ರಾಗ ಮಾಡ್ಬೇಕಂತ ಇವನಂಗ ನನಗ್ ಗೊತ್ತೈತಪ್ಪಿ, ನೀ ಎಷ್ಟು ರಾಗ ಮಾಡ್ತಿ ಅನ್ನೋದು. ಯಾಕಂದ್ರ ನಿನಗೆ ಬರೋದ ತೋಡಿ ರಾಗ ಒಂದು. ಅದನ್ ಬಿಟ್ಟು ಬೇರೆ ರಾಗ ಸರಿಯಾಗಿ ಮಾಡಕನ ಬರೋಂಗಿಲ್ಲ. ಇದೇನ್ ಹೊಸದಾಗಿ ಹಾಡಕತ್ತಿಲ್ಲ, ನಿನ್ನ ರಗಡ್ ಕಡೆ ಆಡಿಸಿ ಆಟ. ಇಂಥ ವೇದಿಕೆ ಒಳಗೆ ದಿನಾನು ಆಡಿಸ್ತೇನೆ. ನೀ ಏನ್ ಹೊಸಮಾಲಿಗಿತ್ತಲ್ಲ, ಸುಮ್ಮನೆ ಮುಚ್ಕೊಂಡು ಇನ್ನೊಂದು ತಾಸು ಹೆಂಗರ ಬೆಳಗ್ ಹರಿಸಿ ಮನಿಗೆ ಹೋಗು. ಅದನ್ನ ಬಿಟ್ಟು ಏನಾರ ಹಾರ್ಯಾಡಿದಿ, ಅದು ಬ್ಯಾರೇನಾಕತಿ ಏನ? ಏನಂತಾನ ಪಾಳೆಗೊಮ್ಮೆ ಏ ಕನಕೂರಾಕಿ ಹಾಕೊಂಡಿ ಏನ ಜುಮ್ಕಿ, ಇವತ್ತಿರೋ ತಾನಂತ ಕಿವ್ಯಾಗ ಹಾಕಿ ಪಿರಿಕಿ. ನಿನ್ನಂತ ಪಿರಿಕಿ ತಿರ್ಗಿಸಾರ ಬಾಳ ಮಂದಿ ನೋಡೇನಿ. ಅದು ಬ್ಯಾಡ. ಏನ ಈಗ ಏನ್ ಬೇಕಂದ್ರ ನಮಗ, ನೀ ಹಾಡಿದಿ ಶೂರ್ಪಣಕಿ ಹಾಡ, ಏನ್ ಹಾಡಿದಿ? ಅರ್ಧ ಮರ್ಧ ಅರ್ಧ ಮರ್ಧ ಹಾಡಿದಿ ಶೂರ್ಪಣಕಿದಿ. ನಮ್ಮ ಹುಡುಗರು ಏನಂತಾರಂದ್ರ, ನೀವು ಹಾಡೋದ ಕರೆಕ್ಟ್ ಐತಿ, ಅದನ್ನ ಹಾಡ್ರಿ ಅಂತಾರ ನಮ್ಮ ಹುಡುಗರ. ಅದ್ರಾಗ ಏನಂತಂದ್ರೆ ಗುರುಗಳವ, ಶೂರ್ಪಣಕಿ ಪದ ಹಾಡ್ಬೇಕಂದ್ರ ನೋಡ, ಒಂದು ದಾರಿ ಹಿಡಿದು ಹಾಡಂತ ನನಗ. ನಾ ಆಗಲ್ಲ ಶೂರ್ಪಣಕಿ ಅಂದ್ರ ರಾವಣನ ವಂಶಸ್ಥರ ಮ್ಯಾಗ ಹಾಡಿದ್ಯಾ, ಕೇಳು ತಾತಕಿಯ ಮಗನ ಅಂತ ಹೇಳಿ. ಹೌದಲ್ರಿ ಗುರು? ಅಂದ್ರ ನಾನು ರಾಮನ ಕಡೆ ಇದ್ದವನ, ಮತ್ ನೀವು ಹೊಟ್ಟಿಗೆ ಏನ್ ತಿಂತಾನ? ಇವನು ಏನ್ ತಗೊಂಡು ಹೊಡಿಬೇಕು? ಅಷ್ಟ ವಿಚಾರ ಮಾಡಿ ದೈವದಾರ. ಇವ ರಾಮಗ್ ಹಾಡ್ಬೇಕಿತ್ತ, ರಾಮನ ವಂಶಸ್ಥಕ್ಕ. ಅದನ್ನ ಬಿಟ್ಟು ತಾನ ಹೊಳ್ಳೆ ಅವ್ರ ತಂಗಿಗೆ ಅವ ಅನ್ಕೊಳಕತ್ತಾನ. ಏ, ಇವ್ರ ತಂಗಿ ಕುಂಡಿ ಮಟ್ಟ ಲಂಗ ಅನ್ಸಾಳ. ಯಾಕ ನೋಡಕ್ ಹೋಗಿದ್ದೆ ಅದ್ರ ಬಗ್ಗೆ? ಮತ್ ಹೇಳ್ತಾನೆ, ಕೃಷ್ಣನ ಬಗ್ಸಕ್ ಆಗೋದಿಲ್ಲ ನಿಮಗ. ಅವನು ಬಗ್ಗಿಸಿ ನಾವೇನ್ ಮಾಡೋದು ಮರ್ರೆ? ಅಲ್ಲಿ ಯಾರಿಗಾರ ಬಗ್ಗಿಸಿ ಕೊಡಿಸ್ಕೊಂತ ಹೋಗು, ನಾ ಏನಾಗ್ಬೇಕಾಯ್ತು? ಈಗ ಅದ ಶೂರ್ಪಣಕಿ ಪದ ಹೆಂಗೈತಿ, ಅದನ್ನ ಹಾಡನ್ನಕತ್ತಾರ ನಮ್ಮ ಹುಡುಗರ. ಕೇಳ ಹಾಕ್ತೇನೆ. ಏ ಪಾಂಡವರು, ನೀವು ಐದು ಮಂದಿ, ನಿಮಗ ನಾಚಿಕೆನ ಇಲ್ಲ, ಒಬ್ಬಾಕಿನ ಮಾಡಾಕತ್ತೀರಿ ಅಂತ ನೀವು ನಮಗ. ನಾವು ಐದು ಮಂದಿ ಕೂಡ ಒಬ್ಬಾಕಿನ ಮಾಡ್ಕೊಂಡು ನಮ್ಮ ಜೀವನ ನಾವು ಮಾಡಾಕ್ತೇವೆ. ನನ್ನ ಹೆಂಡತಿ ಕೂಡ. ನಮ್ಮ ಹೆಂಡ್ರನ್ನ ಬಿಟ್ಟು ಏನ್ ಮತ್ತೆ ಇವ್ರ ಹೆಂಡ್ರ ಮಾಡ್ಬೇಕ? ಮಾಡ್ಕೊಂಡಿದ್ದ ಮಾಡಾಕ್ ಹೇಳ್ತೀನಿ. ನಾವು ಒಬ್ಬಾಕಿನ ಮಾಡ್ಕೊಂಡ್ವಿ, ಐದು ಮಂದಿ ಕೊಡ್ಬೇಕಾದ್ರೆ 10 ಮಂದಿ ಕೂಡ ಒಬ್ಬಾಕಿನ ಮಾಡ್ಕೊಂಡ್ವಿ. ನಾವು.
ಮಾಡಾರ 5 ಮಂದಿ ಕೂಡಿ ನಾವೇನ್ರ ನಿಮ್ಮ ಹೆಂಡ್ರ ಕೂಡ ಬಂದ್ ಬಾಯ್ ಮಾಡ. ಏ ಅಡ್ಡಾಡಿ ಹಾಡ. ಈಗ ಶೂರ್ಪನಖಿ ಪದ ಹೆಂಗೈತಿ ಅದು ನನ್ನ ಕಡೆಯಿಂದ ಕೇಳಿ ಹೇಳ್ತೇನೆ ನಿನಗೆ. ಏನ ಜಟಕ ಕುದುರೆ ಹತ್ತಿ ಪ್ಯಾಟೆಗೆ ಹೋಗೋಣ.
ಬಿಡ್ಲಿಪ್ಪ, ಯಾರು ಆಡಿಸೋ ಅದಾವ.
ಇದು ದೈವಕ್ಕೆ ಹೆಂಗೆ ಹುಡ್ತದ ಇದು ಮಾರಿ ನೋಡ್ರಿ ನಿಮ್ಗೆ. ಏ ಅಡ್ಡಾಡಿ ಕರ್ರಗ್ ಮಾಡಬೇಡ ಮಾರಿ, ಇನ್ನೊಂದ್ ತಾಸು ಬೇಕಂತ ಕುಂದ್ರ.
ಮನೋಜ.
ಸಾಮಾನ ಎದಿ ಮಟ್ಟ ಎಬ್ಬಿಸ್ತಿದ್ಲ, ಎದ್ರ ಸಾಮಾನು ಎಬ್ಬಿಸ್ತಿದ್ಲು ಹೇಳ.
ಪೂರ್ಣಾತನನ್ ಸರ್.
ವಿಶಾಲ ವಿಶಾಲ ಮನೆ ಕಳಿಸಿ ನೀವು ವಿಶಾಲ ಏನು?
ತಾಳ ಹಾಕಕ್ ಆಗ್ಬೇಕ.
ಇವರ ತಂಗಿಗೆ ಎದ್ದೈತೋ ತಿಂಡಿ, ನನ್ನ ನೋಡಿ ಬಿಚ್ಚತಿ ಎದಿ ಮ್ಯಾಗಿನ ಗುಂಡಿ, ನನ್ನ ರೂಪ ನೋಡಿ ತಂಗಿಯ ನಾಡಿ, ಹೊಟ್ಟಿ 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 ಅಂತ ಕಾಡಿ. ಡೀಪ್ ಕ್ರಾಸ್ ಹೆಂಗಾಗಿ ಅಂತ ಹೇಳಿ ವಿವರಿಸಿ. ಆ ಊರಾಗ ನೀ ಊರಾಗ ತಗೊಂಡು ಏನ್ ಮಾಡ್ತೀವಿ? ಊರಾಗ ದಾಟಿ ಹೋಗಿ ಮೊದಲು ಚೆನ್ನಾಗಿ. ಇವರ ತಂಗಿಗೆ ನೋಡ್ರಿ, ಇವ್ರ ತಂಗಿ ಎಷ್ಟು ಅಡ್ಡಾಡಿರ್ಬೇಕ. ನನ್ನ ರೂಪ ನೋಡಿದ ಬಳಿಕ ಆಕಿಗೆ ಕಾಮದ ಜ್ವರ ಏರ್ಯಾವಂತ ಮೈಯಂತ ಎಷ್ಟು ತಿಂಡಿರ್ಬೇಕಂತ. ನಾ ಮಾಡವಲ್ಲ, ಅವಾಗೇನ್ ಪುಗ್ಗ ಇಲ್ಲ ಇಲ್ಲ ಹಂಗ ಮಾಡಿ ಎಲ್ಲರ ರೋಗ ಹಚ್ಚುವ ಆಟ ಕೇಳ ಕೇಳಿ. ಕಾಮದ ಜ್ವರದಿಂದ ಹೋಗ್ಯಾಳಂತ ಬಾಡಿ, ಶ್ರೀರಾಮನ ರೂಪ ನೋಡಿ. ಕಾಮದ ಜ್ವರದಿಂದ ಹೋಗ್ಯಾಳಂತ ಬಾಡಿ, ಶ್ರೀರಾಮನ ರೂಪ ನೋಡಿ. ನನ್ನ ಕೂಡಿ ಬಲ್ಲ ಸುಖ ಪಾಡಿ, ಏ ನನ್ನ ಕೂಡಿ ಬಲ್ಲ ಸುಖ ಪಾಡಿ, ಹೊಟ್ಟಿ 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 ಕಾಡಿ.
ಅಣ್ಣ ವಿಶಾಲಗೂ ಗೊತ್ತಾಗೈತಿ ಈ ವರ್ಷ ಇದ್ರ ಪಾರ್ಟಿ ಯಾಕಾರ ಆಗೈತಿ ಅನ್ನಾಗತ್ತಾನ. ಇದ್ರ ತಿಂಡಿ ಮುಗ್ದೈತಿ ಇವತ್ತು, ಅದಕ್ಕೆ ಎದ್ದು ಏನ್ ಪಾಪ ಅವ ಏನ್ ಮಾಡಕ್ ಬರಂಗಿಲ್ಲ. ನೋಡ ಶ್ರೀರಾಮ ಏನಂತಾನ, ಗುರುವೇ ನನ್ನ ಮದುವೆ ಆಗೈತಿ ಸ್ವಲ್ಪ ತಡಿ, ನನ್ನ ಮದುವೆ ಆಗೈತಿ ತಡಿ ಅಂತಾನ. ನಾವಲ್ಲೇ ಏನ ನನ್ನ ಮದುವೆ ಆಗೈತಿ ಸ್ವಲ್ಪ ತಡಿ ತಡಿ, ಯಾಕೆ ಮಾಡ್ಕೊಳತಿ? ಏನಂತ ರಾಮ, ನನ್ನ ಮದುವೆ ಆಗೈತಿ ಸ್ವಲ್ಪ ತಡಿ, ನನ್ನ ತಮ್ಮನ್ನ ಕೂಡಿ ಸುಖ ಮಾಡಿ. ನನ್ನ ಮದುವೆ ಆಗೈತಿ ಸ್ವಲ್ಪ ತಡಿ, ನನ್ನ ತಮ್ಮನ್ನ ಕೂಡಿ ಸುಖ ಮಾಡಿ. ಲಕ್ಷ್ಮಣ ದರ್ಶನ ಶ್ರೀರಾಮ ಕೈ ಮಾಡಿ. ಲಕ್ಷ್ಮಣ ದರ್ಶನ ಶ್ರೀರಾಮ ಕೈ ಮಾಡಿ. ಹೊಡಿ, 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 ಹೊಡಿ. ಇವನು ಬಿಟ್ಟು ಅವನಂತೆ ಹೋದ. ಅಲ್ಲಿ ಹೋಗ್ಬೇಕಂದ್ರ ಶ್ರೀರಾಮ ಬಗ್ಗಿಸಿ ಬರೆದು ಕಳಿಸಿದ ಏನಂತ, ಲಕ್ಷ್ಮಣ ಈಕಿ ನಿನ್ನ ಹತ್ರ ಬಂದ್ರ ಮೊದಲಿಗೆ ಮುಂದಿಂದ ಕೊಯ್, ಆಮ್ಯಾಗ ಅದ್ರ ಹಿಂದಿಂದ ಕೊಯ್, ಆಮ್ಯಾಗ ಅದ್ರ ಬುಡಕಿಂದ ಕೊಯ್ ಅಂದಿರ್ತಾನ, ಬರೆದು ಕಳಿಸಿರ್ತಾನ ನೀವು. ಹಂಗಂದ್ರ ಏನ, ಮುಂದಿಂದ ಅಂದ್ರ ಮೂಗ, ಹಿಂದಿಂದ ಅಂದ್ರ ಕಿವಿ, ಅದ್ರ ಕೆಳಗಿಂದ ಅಂದ್ರ ಸ್ತನ. ಕೊಯ್ ಮುಕ್ಕ ಮಾಡಿ ಕೈ ತಂದಿರ್ತಾನ. ಅವಾಗ ಲಕ್ಷ್ಮಣ ಏನ್ ಮಾಡ್ತಾನ, ಲಕ್ಷ್ಮಣ ಹತ್ತಿರ ಹೋಗ್ಯಾಳ ಓಡಿ, ಮದುವೆಯಾಗಂತಾಳೋ ಮನಗೇಡಿ. ಲಕ್ಷ್ಮಣ ಹತ್ತಿರ ಹೋಗ್ಯಾಳ ಓಡಿ, ಮದುವೆಯಾಗಂತಾಳೋ ಮನಗೇಡಿ. ಸಿಟ್ಟಿನ್ಯಾಗ ಲಕ್ಷ್ಮಣ ನೋಡಿ, ಲಕ್ಷ್ಮಣ ನೋಡಿ, ಕಡಿ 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 ಹಿಡಿದು. ನೋಡಿಲೆ ಒಂದು ಪ್ರಾಸ್ ಹಾಕ್ತೇನೆ ಕೇಳ, ಹೆಂಗ ಡಿ ಪ್ರಾಸ್ನೊಳಗ ಹೆಂಗ ಪ್ರಾಸ್ ಹಾಕ್ತೇನೆ ಕೇಳ. ಧಾರವಾಡ ತಾಲೂಕ ಕನಕಪುರ ನೋಡಿ, ನಡು ಊರಾಗ ರಾಮಲಿಂಗನ ಗುಡಿ.
ಧಾರವಾಡ ತಾಲೂಕ ಕನಕಪುರ ನೋಡಿ, ನಡು ಊರಾಗ ರಾಮಲಿಂಗನ ಗುಡಿ. ಗಟ್ಟಿಯಾಗಿ ಹೋಗಿದಿ ಗುರುಪಾದ ಹೇಳಿ, ಗಟ್ಟಿಯಾಗಿ ಹೋಗಿದಿ ಗುರುಪಾದ ಹೇಳಿ. ಏಕ ಬರಕ ಮನಿ.